ರಾಷ್ಟ್ರೀಯ ವಿಚಾರ ಸಂಕರಣ ವಿಚಾರ ಸಂಕಿರಣ ಅತ್ಯಂತ ರಾಷ್ಟ್ರೀಯ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಒಂದು ಸಂಕಿರಣ. ಇದರ ಉದ್ಘಾಟನೆಯನ್ನು ಖ್ಯಾತ ಪತ್ರಕರ್ತರಾದಂಥ ಸನ್ಮಾನ್ಯ ಸಿದ್ಧಾರ್ಥ ವರದರಾಜನವರು ಅತ್ಯಂತ ಪರಿಣಾಮಕಾರಿಯಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಕುಲಪತಿಗಳಾದ ಪ್ರೊಫೆಸರ್ ಲೋಕನಾಥ್ ಅವರು, ಪತ್ರಿಕಾ ಉದ್ಯಮದಲ್ಲಿ ಮೂವತ್ತು ವರ್ಷಕ್ಕೂ ಹೆಚ್ಚು ಸೇವೆಯನ್ನು ಮಾಡಿ, ಅದು ಇಂಗ್ಲಿಷ್ ಪತ್ರಿಕೆಯಲ್ಲಿ, ಈಗ ನಮ್ಮ ಜೊತೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಸಹೋದರರಾದಂಥ ಶಿವಕುಮಾರ್ ಅವರು ಮಾತಾಡಿದ್ದಾರೆ. ನಮ್ಮ ಅಂಬೇಡ್ಕರ್ ಸಂಸ್ಥೆಯಲ್ಲಿದ್ದ ನಿರ್ದೇಶಕರಾದಂಥ ನರೇಂದ್ರ ಅವರಿದ್ದಾರೆ ಮತ್ತು ಈ ರಂಗಾಯಣದ ನಿರ್ದೇಶಕರಾದಂಥ ಸತೀಶ್ ಅವರು, ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸುದರ್ಶನ್ ಅವರು ಮತ್ತು ಅಂಬೇಡ್ಕರ್ ನಿಗಮದ ಅಧ್ಯಕ್ಷರಾದಂಥ ಮುಲ್ಲಾ ಅಂದ್ಬಿಡ್ತೀವಿ ನಾವು, ಸಾವಿರ ಅಹಮದ್ ಹೇಳಲ್ಲ, ಮುಲ್ಲಾ ಅವರಿದ್ದಾರೆ. ಮತ್ತು ವೇದಿಕೆ ಕೆಳಗಡೆ ದೊಡ್ಡ ಚಿಂತಕರ ಗುಂಪೇ ಇದೆ, ಹೋರಾಟಗಾರರು ಚಿಂತಕರ ಗುಂಪೆ. ಒಬ್ಬರ ಹೆಸರೇನೆ ಇನ್ನೊಬ್ಬರ ಹೆಸರು ಬಿಡಂಗಿಲ್ಲ, ಆ ಥರ ಗ್ಯಾಲರಿ ಇದು. ಸೊ ಅತ್ಯಂತ ಪರಿಣಾಮಕಾರಿಯಾದಂಥ ಮತ್ತು ಗಟ್ಟಿಯಾದಂಥ ವೇದಿಕೆ ಇದು. ಸತೀಶ್ ಅವರು ಮತ್ತು ನಮ್ಮ ಸುದರ್ಶನ್, ದೇವನೂರು ಬಸವರಾಜ್ ಅವರು, ತುಕಾರಾಮ್, ನಮ್ಮ ನರೇಂದ್ರ ಅವರು ನನ್ನ ಭೇಟಿಯಾದರು ಬೆಂಗಳೂರಿನಲ್ಲಿ. ಈ ಥರ ನಾವು ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣ ಬಹುರೂಪಿ ಬಾಬಾ ಸಾಹೇಬರ ಬಗ್ಗೆ ಮಾಡ್ತಾ ಇದ್ದೀವಿ, ನೀವು ಬರಬೇಕು ಉದ್ಘಾಟನೆ.